ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನಿವತ್ತು 3.5 ವರ್ಷ ಆಗಿತ್ತು ಊರುಗಳಿಗೋಗಿ, ಇವತ್ತು ಹೋಗ್ತಾ ಇದ್ದೀನಿ. ಜೊತೆಯಲ್ಲಿ ನಮ್ಮ ಕನ್ವರ್ ಬೇಬಿನೂ ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಡು ಹೋಗೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅಷ್ಟರಲ್ಲೇ ರೋಡ್ ನಾಯಿ, ಕಪ್ಪು ನಾಯಿ ಮತ್ತು ಬ್ರೌನ್ ಕಲರು ಎರಡೂ ಹಿಂದೆ ಒಂದು ಮುಂದೆ ಒಂದು ನನ್ನನ್ನು ಜೊತೇಲಿ ಕರ್ಕೊಂಡೋಗಿ ನಾವು ಬರ್ತೀವಿ ಅನ್ನೋ ಥರ ಇತ್ತು ಅವರ ರಿಯಾಕ್ಷನ್ನು. ತುಂಬ ಬೇಜಾರಾಗುತ್ತೆ ಈ ಥರ ಎಲ್ಲ. ನಾವೆಲ್ಲಾದರೂ ಹೋದರೆ ಅವ್ರಿಗೆ ಊಟ ಹಾಕೋರಿಲ್ಲ, ಮತ್ತು ಮನೆ ಮುಂದೆ ಬಂದರೆ ಹೊಡೀತಾರೆ, ಆ ಥರ ಎಲ್ಲ ಇದೆ. ಹಾಗಾಗಿ ನಾನು ಎಲ್ಲೂ ಹೋಗೋದೇ ಇಲ್ಲ ಬೆಕ್ಕುಗಳಿಗೋಸ್ಕರ, ನಾಯಿಗಳಿಗೋಸ್ಕರ. ಮತ್ತು ನಮ್ಮ ಕನ್ವರ್ ಬೇಬಿ ಕೂಡ ಎಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ. ಈ ಸಾರಿ ಹೋಗ್ತಾ ಇದ್ದೀನಿ, ಜೊತೆಗೆ ನಮ್ಮ ಕನ್ವರ್ ಬೇಬಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಹೋಗೋ ಟೈಮಲ್ಲಿ ಎಷ್ಟೊತ್ತು ಅವನು ಹಾಂ ಹ್ಞೂ ಅಂತ ಮಾತಾಡ್ತಾನೆ. ಅವನು ಬ್ರೌನಿ ನಾಯಿ, ನಾನು ಬರ್ತೀನಿ ಬಾರೋ ಈ ಕಡೆ ಅಂದರೆ ದಾರಿನೇ ಬಿಡಲ್ಲ, ಮಾತಾಡ್ತಾನೇ ಇದ್ದ ಎಷ್ಟೊತ್ತು. ಆ ಬ್ರೌನಿ ಮಾತಾಡೋ ವಾಯ್ಸ್ ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಆಮೇಲೆ ನಮ್ಮ ಹುಡುಗ ಸಾಂಗ್ ಹಾಕಿದ್ನಲ್ಲ, ಅದೇನಾದರೂ ಕಾಪಿರೈಟ್ ಬಂದುಬಿಟ್ರೆ ಅಂತೇಳಿ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲ ಅಂದರೆ ಅವನು ಎಷ್ಟು ಅಮಾಯಕನ ಥರ ನಾನು ಬರ್ತೀನಿ ಹ್ಞೂ ಅಂತ ಅಷ್ಟು ದೂರ ಬರ್ತಾನೇ ಇದ್ದ. ನಮಗೆ ನೋಡಿ ತುಂಬ ಬೇಜಾರಾಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಬಿಟ್ಟು ಬಂದುಬಿಟ್ಟೆ. ಇರಪ್ಪ ಅಲ್ಲೇ ನಿನ್ನ ದೇವ್ರು ನೋಡ್ಕೊಳ್ತಿರ್ತಾನೆ ಅಂತೇಳಿ ಬರ್ತಾಯಿದ್ದೀವಿ. ಆಲ್ಮೋಸ್ಟ್ ನಮ್ಮ ಊರ ಹತ್ರ ಬಂದುಬಿಟ್ಟೆ ನಾನು. ಇಲ್ಲೇ ಸ್ಕೂಲು, ಈ ಏರಿಯಾ ಅಂದರೆ ಈ ರೋಡಲ್ಲೇ ನಾನು ಓದಿದ್ದ ಸ್ಕೂಲ್ ಇದೆ, ಓಡಾಡಿದ ಜಾಗ ಇದೆಲ್ಲ. ನಮಗೇನಾದರೂ ಬೇಕಂದರೆ ಮಧ್ಯಾಹ್ನ ಸ್ಕೂಲ್ ಬಿಟ್ಟರೆ ತೊಗೊಳಕ್ಕೆ ಇಲ್ಲೆಲ್ಲ ಬರ್ತಾ ಇದ್ದೆ. ಆ ಜಾಗ ನೋಡ್ತಿದ್ದಂಗ್ಲೇ ನನಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು. ಆ ಸಮಯನ ನಾವು ಸರಿಯಾಗಿ ಯೂಸ್ ಮಾಡಿಕೊಳ್ಳಿಲ್ವಲ್ಲ, ಹೇಗಂದರೆ ಹಾಗೆ ಮಿಸ್ಟೇಕ್ ಮಾಡಿಕೊಂಡು ಟೈಮು ವೇಸ್ಟ್ ಮಾಡ್ಕೊಂಡು ಬೆಳೆದು ಬಿಟ್ವಲ್ಲ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಇವಾಗ ಸದ್ಯಕ್ಕೆ ಬಂದಿದ್ದೀವಿ ಮನೆ ಹತ್ರ. ಮನೆ ಹತ್ರ ಬರೋ ಅಷ್ಟರಲ್ಲಿ ಕತ್ತಲಾಗ್ಬಿಟ್ಟಿತ್ತು, ಅಂದರೆ 6 ಗಂಟೆ ಆಯಿತು. ಬಂದ್ವಿ. ನಮ್ಮ ಕನ್ವರಂತೂ ಯಾವುದಪ್ಪ ಇದು ಹೊಸ ಜಾಗ ಅಂತೇಳಿ ನೋಡ್ತಾ ಇದ್ದಾನೆ. ಒಳಗಡೆ ಬಾರು ಅಂದ್ರೂ ಬರ್ತಾಯಿಲ್ಲ, ಸುತ್ತ ಮೂಸ್ಕೊಂಡು ನೋಡ್ತಾ ಇದ್ದಾನೆ, ಯಾವ ಜಾಗಕ್ಕೆ ಬಂದಿದ್ದೀವಿ ನಾವು, ನಾನು ಎಲ್ಲಿ ಕೂತ್ಕೋಬೇಕು, ನಾನು ಎಲ್ಲಿ ನಿಂತ್ಕೋಬೇಕು ಅಂತ. ನನ್ನ ಮಗಳು ಹಿಡ್ಕೊಂಡು ಕೂತ್ಕೊಂಡಿದ್ದಾಳೆ. ಅವನ್ನ ಎಲ್ಲಾದರೂ ಹೋಗಿಬಿಟ್ರೆ ಮತ್ತು ಅವನ್ನ ನೋಡಿ ಬೇರೆ ಕಡೆ ನಾಯಿಗಳು ಕೂಡ ಬಗಳ್ತಾ ಇದ್ದಾವೆ. ಅಂದರೆ ಬೇರೆ ಕಡೆ ಅಂದರೆ ಅಕ್ಕಪಕ್ಕದಲ್ಲಿ ರೋಡ್ ನಾಯಿಗಳಿರುತ್ತಲ್ಲ, ಆ ನಾಯಿಗಳೆಲ್ಲ ಅವನ್ನ ನೋಡಿ ಬಗಳ್ತಾ ಇದೆ, ನಮ್ಮ ಏರಿಯಾಗೆ ಯಾವುದೋ ಹೊಸ ನಾಯಿ ಬಂದುಬಿಟ್ಟಿದೆಯಲ್ಲ ಅಂತ. ನೋಡಿ, ಹಾಗೆ ಅಲ್ಲಿ ಕತ್ತಲೆ ಕಾಣಿಸಲ್ಲ, 2 ನಾಯಿಗಳು ಬಂದಿದೆ, ಯಾರು ನೋಡೋಣ ಅಂತ. ಹೊರ್ಗಡೆ ನಮ್ಮ ಹುಡುಗಿ ಹಿಡ್ಕೊಂಡು ಕೂತ್ಕೊಂಡಿದ್ದಾಳಲ್ವ, ಹತ್ರ ಬಂದು ನೋಡೋಣ ಅಂದ್ಕೊಂಡು ಬಂದಿದೆ. ನಮ್ಮ ಕನ್ವರ್ ಬೇಬಿ ಕೂಡ ನೋಡ್ತಾ ಇದ್ದಾನೆ ಅವ್ರನ್ನ, ಯಾರೋ ನೀವು ಅಂತ. ಅಷ್ಟರಲ್ಲಿ ನಮ್ಮ ಅಕ್ಕವರು ಎಡೆ ಹಾಕಿದ್ರು.
ಎಡೆ ಹಾಕಿಬಿಟ್ಟು ಒಂದು 20 ನಿಮಿಷ ಆಚೆ ಕೂತಿದ್ರೇನೋ, ಆಚೆ ಕೂತು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡಿಕೊಂಡು ಮತ್ತೆ ಎಲ್ಲರಿಗೂ ಹೊಟ್ಟೆ ಹಸಿವಾಗಿದೆ ಅಂತ ಮನೆ ಒಳಗಡೆ ಬಂದು ಮತ್ತೆ ಅದಕ್ಕೆ ಕೈ ಮುಗಿದು ಊಟ ಮಾಡೋದಕ್ಕೆ ಕೂತ್ಕೊಳ್ತೀವಿ. ನಮ್ಮ ಅಕ್ಕ ನಮ್ಮ ಹುಡುಗಿರಿಗೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಜೊತೇಲಿ ನಮ್ಮ ಕನ್ವರ್ ಬೇಬಿ ಕೂಡ ಒಂದು ಬಾಣಲಿ ಕೊಟ್ಟು ಕೂರಿಸಿದ್ದಾರೆ ತಿನ್ನೋದಕ್ಕೆ. ಅವನು ಯಾವ ಜಾಗ ಆದರೆ ಏನಂತೆ, ನನಗೆ ಭರ್ಜರಿ ಊಟ ಸಿಕ್ಕಿದೆ ಮಟನ್ ಅಂತೇಳಿ ತಿಂತಾ ಕೂತ್ಕೊಂಡಿದ್ದಾನೆ. ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ ತುಂಬ ದಿನಗಳು ಆಗಿತ್ತು. ಇವಾಗ ಒಟ್ಟಿಗೆ ಕೂತು ಊಟ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಹಳ್ಳಿಗೋಗಿ ಒಟ್ಟಿಗೆ ಕೂತು, ಅದರಲ್ಲೂ ನೆಲದಲ್ಲಿ ಕೂತು ಊಟ ಮಾಡೋದಿದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ಆಯಿತು. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಒಂದು ವಾರ ಇರ್ತೀವಿ ಅಂಥೇಳಿ ಬಟ್ಟೆ ಎಲ್ಲ ತೊಗೊಂಡು ಹೋಗಿದ್ವಿ. ನಾನು, ಮಕ್ಕಳು ಮತ್ತು ನನ್ನ ತಂಗಿ, ನಮ್ಮ ಹುಡುಗ, ಅದು ಎಲ್ಲದು ಬಟ್ಟೆಗಳಿತ್ತು. ಅದೆಲ್ಲ ಜೋಡಿಸೋಣ ಅಂಥೇಳಿ ಜೋಡಿಸಿ ಮಲಗೋಣ ಅಂಥೇಳಿ ಮಲಗಿದ್ದೀವಿ. ನೋಡಿ ನಮ್ಮ ಕನ್ವರ್ ಬೇಬಿ ಯಾವ ಜಾಗ ಇದು, ಅವ್ನು ತಿನ್ನುವಾಗ ಗೊತ್ತಾಗಲಿಲ್ಲ. ಮತ್ತು ನಾವೆಲ್ಲ ಮಲಗಿದರೆ ಅವನು ಎಲ್ಲ ಕಡೆ ಹುಡುಕ್ತಾ ಇದ್ದಾನೆ, ಯಾವ ಜಾಗ, ನಾನು ಎಲ್ಲಿ ಮಲಗಬೇಕು, ನಾನು ಎಲ್ಲಿ ಆಚೆ ಹೋಗಬೇಕು ಅನ್ನೋ ಥರ ರಾತ್ರಿ ಎಲ್ಲ ಹುಡುಕ್ತಾನೇ ಇದ್ದ. ಸರಿ, ಮುಂಜಾನೆ ಎದ್ದಿದ್ದೀವಿ. ಮುಂಜಾನೆ ಎದ್ದು ಬೆಂಗಳೂರಲ್ಲೆಲ್ಲ 8 ಗಂಟೆ ಆಗಿದ್ದರೂ ಕೂಡ ಕತ್ಲು ಥರ ಇನ್ನೂ ಸ್ವಲ್ಪ ಮಲ್ಕೊಳ್ಳೋಣ ಅನ್ನೋ ಥರ ಇರುತ್ತೆ. ಆದರೆ ಹಳ್ಳಿಗಳೆಲ್ಲ ಆ ಥರ ಅಲ್ಲ, 5:30 6 ಗಂಟೆಗೆಲ್ಲ 8 ಗಂಟೆ ಆಗಿರೋ ಥರ ಕಾಣಿಸ್ತಿರುತ್ತೆ. ಸರಿ, ಕಾಫಿ ಕುಡಿದು ನಮ್ಮ ಹುಡುಗಿ ನೋಡಿ ಹಳ್ಳಿಗೂ ಸರಿ ನಾನು ಡೆಲ್ಲಿಗೂ ಸರಿ ಅನ್ನೋ ಥರ, ಹಳ್ಳಿಗೆ ಬಂದರೆ ಹಳ್ಳಿಯವಳ ಥರ ಸೆಟ್ಟಾಗ್ತಾಳೆ, ಡೆಲ್ಲಿಗೆ ಹೋದರೆ ಡೆಲ್ಲಿಯವಳ ಥರ ಸೆಟ್ಟಾಗ್ತಾಳೆ. ಅವಳು ನಾನು ಬೆಂಗಳೂರಲ್ಲಿದ್ದೀನಿ, ಈ ಮಸಿ ಪಾತ್ರೆ ತೊಳಿಬಾರ್ದು, ಗುಡಿಸಬಾರ್ದು, ಆ ಥರ ಎಲ್ಲ ಏನು ಫೀಲ್ ಇಲ್ಲ. ನೀಟಾಗಿ ಎಲ್ಲ ಕೆಲಸ ಮಾಡ್ತಿರ್ತಾಳೆ. ನಮ್ಮ ಕನ್ವರ್ ನೋಡಿ ಬಾರೋ ವಾಕಿಂಗ್ ಹೋಗೋಣ, ಬೆಂಗಳೂರಲ್ಲಿದ್ದರೆ ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗ್ತಾಯಿದ್ದ, ಇಲ್ಲಿ ಹಾಗಾಗಲಿಲ್ಲ. ಹಾಗಾಗಿ ನಮ್ಮ ಹುಡುಗನ ಕರೀತಾ ಇದ್ದಾನೆ, ಬಾ ಹೋಗೋಣ ಅಂತ. ಸರಿ, ಕಾಫಿ ಕುಡಿದು ಸ್ವಲ್ಪ ನಮ್ಮ ಮಾವ ಹೇಳಿದ್ರು ತೋಟಕ್ಕೆ ಹೋಗೋಣ ಬನ್ನಿ ಮಗ ಅಂತ. ತೋಟ ಎಲ್ಲ ನೋಡಿಕೊಂಡು ಸ್ವಲ್ಪ ಎಳ್ನೀರೆಲ್ಲ ಕಿತ್ಕೊಂಡು ಕುಡ್ಕೊಂಡು ಬರೋಣ ಅಂದ್ಕೊಂಡು ತೋಟಕ್ಕೆ ಬಂದು ನೋಡಿ ಈ ಥರ ಹಸಿರು ಎಲೆಗಳ ಮಧ್ಯೆ ಮರಗಳ ಮಧ್ಯೆ ಇದ್ದು ತುಂಬ ವರ್ಷಗಳ ಆಗಿತ್ತು. ನಾನು, ನಮ್ಮ ಮಾವ, ನಮ್ಮ ಹುಡುಗಿರು ಅವ್ರ ಜೊತೆಲೇ ಬಂದು ನಮ್ಮ ಮಾವ ಹೇಳ್ತಾಯಿದ್ರು, ಸ್ವಲ್ಪ ತೆಂಗಿನ ಸಸಿಗಳನ್ನೆಲ್ಲ ಹಾಕಿದ್ದೀನಿ, ಹಂದಿಗಳೆಲ್ಲ ಕಿತ್ತಾಕ್ಬಿಟ್ಟು ಮತ್ತೆ ಅದನ್ನು ಎಳ್ನೀರು ಕುಡ್ಕೊಂಡು ಹೋಗ್ಬಿಡುತ್ತೆ ಅಂತ ಏನೇನೋ ಹೇಳ್ತಾಯಿದ್ರು. ನಾವು ಕೇಳಿಕೊಂಡು ನಮ್ಮದು ಹಳೇ ನೆನಪು, ನಾವು ಸ್ಕೂಲ್ಗೆ ಹೋಗುವಾಗ ನಮಗೆ ನಮ್ಮಮ್ಮವರೆಲ್ಲ ಹೇಳ್ತಾಯಿದ್ರು, ನೀವು ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಒಂದು ಮೂಟೆ ಹುಲ್ಲು ತಂದು ಹಾಕ್ಬಿಟ್ಟು ಹೋಗಬೇಕಿತ್ತು, ಅಥವಾ ರೇಷ್ಮೆ ಸೊಪ್ಪು ಬರುತ್ತಲ್ಲ ಅದನ್ನು ತಂದು ಹಾಕಿಬಿಟ್ಟು ಆಮೇಲೆ ಸ್ಕೂಲ್ಗೆ ರೆಡಿಯಾಗಿ ಹೋಗಬೇಕಿತ್ತು. ನಾವೆಲ್ಲ ಅದೇ ಥರ ಮಾಡ್ತಾಯಿದ್ದು.
ಅದೆಲ್ಲ ನಂಗೆ ನೆನಪು ಬರ್ತಾಯಿತ್ತು. ಚಪ್ಪಲನ್ನ ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಅಲ್ಲೆಲ್ಲ ನಡೆಯೋಕ್ಕಾಗಲ್ಲ ಚಪ್ಪಲ್ ಹಾಕ್ಕೊಂಡು. ಹಾಗಾಗಿ ನಾನು ಕೈಯಲ್ಲಿ ಇಟ್ಕೊಂಡೆ. ಹಾಕ್ಕೊಂಡು ಬರೋದು ಬಂದ್ಬಿಟ್ಟೆ. ರೋಡಲ್ಲಿ ಚಪ್ಪಲ್ ಬೇಕೇ ಬೇಕು, ಗದ್ದೆ ಎಲ್ಲ ತುಳಿಬಾರ್ದು ಚಪ್ಪಲಲ್ಲಿ ಅಂತ ಹೇಳಿ ನಾನು ಬಿಚ್ಚಿ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನಾವೆಲ್ಲ ಇಷ್ಟು ದೂರ ಕೂಡ ಚಪ್ಪಲ್ ಇಲ್ಲದೆ ನಡೆಯೋಕ್ಕಾಗಲ್ವಲ್ಲ. ನಮ್ಮ ಮಾವ ನೋಡಿ ಚಪ್ಪಲ್ ಇಲ್ದಿರ ಎಲ್ಲಿಂದ ಎಲ್ಲಿ ತನಕ ಬೇಕಾದರೂ ನಡೀತಾರೆ. ಅವ್ರ ಕಾಲು ಒಂಚೂರು ಹೊಡೆದಿಲ್ಲ. ನಮಗೆ ಸ್ವಲ್ಪ ದೂರ ನಡೆದ್ರೆ ಅಮ್ಮ ಕಾಲು ಚುಚ್ತು, ಕಾಲು ಏನೇನೋ ಆಗೋಯ್ತು ಅನ್ನೋ ಥರ ನಾವು ರಿಯಾಕ್ಟ್ ಮಾಡ್ತಿರ್ತೀವಿ. ನಮ್ಮ ಮಾವಂಗೆ ಆ ಥರ ಎಲ್ಲ ಏನೂ ಆಗಲ್ಲ. ಮತ್ತು ನಮ್ಮ ಮಾವ ಕೂಡ ಹೆಲ್ದಿಯಾಗಿ ಕೂಡ ಇದ್ದಾರೆ. ಸರಿ, ಅಲ್ಲಿಂದ ಬಂದು ಸ್ವಲ್ಪ ಎಳನೀರೆಲ್ಲ ತೊಗೊಂಡು ಬಂದಿದ್ದು. ಎಳನೀರೆಲ್ಲ ಕುಡಿದು ಇವಾಗ ಹೊರಗಡೆ ಹೋಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀವಿ. ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಯಾವ ಪ್ಲೇಸು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ನಿಮಗಿಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.